ಯಾದಗಿರಿ ಜಿಲ್ಲೆಯಾದ್ಯಂತ ಅನೇಕ ಕಡೆಗಳಲ್ಲಿ ಬೆಳೆದಿರುವ ಸೀತಾಫಲ ಹಣ್ಣಿನ ಮರಗಳ ಸಂರಕ್ಷಣೆ ಮಾಡುವಂತೆ ಹಾಗೂ ಈ ಹಣ್ಣಿನ ಬೆಳೆಯನ್ನು ತೋಟಗಾರಿಕೆ ಇಲಾಖೆ ಸುಪರ್ದಿಗೆ ವಹಿಸುವಂತೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಒತ್ತಾಯಿಸಿದ್ದಾರೆ. ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ಯಾದಗಿರಿ ತಾಲೂಕಿನ ಯರಗೋಳ ಬಳಿಯಲ್ಲಿನ ಗುಡ್ಡದಲ್ಲಿ ಇರುವಂತಹ ಈ ಒಂದು ಸೀತಾಫಲ ಮರಗಳ ಒಂದು ಸಂದರ್ಭದಲ್ಲಿ ನೋಡಿ ಈ ಕುರಿತು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದಾರೆ. ಯಾಕಂದ್ರೆ ನೈಸರ್ಗಿಕವಾಗಿ ಇರುವಂತ ಮತ್ತು ಸ್ವಾಭಾವಿಕವಾಗಿಯೇ ಬೆಳೆಯುವಂತ ಈ ಒಂದು ಹಣ್ಣಿನ ಮರಗಳು ಈಗ ಸಂರಕ್ಷಣೆಯ ಒಂದು ಅಗತ್ಯ ಇದೆ. ಯಾಕಂದ್ರೆ ಬೇಸಿಗೆ ಸಂದರ್ಭದಲ್ಲಿ ಮನೆಗಳಲ್ಲಿ ಉರುವಲು ಸೌದೆ ಮಾಡಲು ಕೂಡ ಈ ಮರಗಳನ್ನ ಅನೇಕರು ಕಡಿದು ಹಾಕುತ್ತಾರೆ. ಆದ್ದರಿಂದಾಗಿ ಇದರ ಸಂರಕ್ಷಣೆ ಮಾಡಬೇಕು. ಜೊತೆಗೆ ಈ ಒಂದು ಹಣ್ಣುಗಳು ಕೂಡ ಈಗೀಗ ಹಾಳಾಗುತ್ತಿದ್ದು ಇದರ ಇದನ್ನ ಅರಣ್ಯ ಇಲಾಖೆಯ ಸುಪರ್ದಿಯ ಬದಲು ಇದನ್ನ ತೋಟಗಾರಿಕೆ ಇಲಾಖೆ ಸುಪರ್ದಿಗೆ ನೀಡಿದೆ. ಆದಲ್ಲಿ ಇನ್ನಷ್ಟು ಈ ಒಂದು ಮರಗಳನ್ನ ನೆಟ್ಟು ಬೆಳೆಸಲು ಕೂಡ ಅನುಕೂಲವಾಗಲಿದೆ. ಜೊತೆಗೆ ಇಂಥ ಒಂದು ನೈಸರ್ಗಿಕವಾದಂತಹ ಹಣ್ಣು ಮನುಷ್ಯನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಿದ್ದು ಇದರ ಸಂರಕ್ಷಣೆಗೆ ಸರ್ಕಾರ ಅಗತ್ಯವಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಜೊತೆಗೆ ದೇವೇಂದ್ರಪ್ಪ ಎನ್ನುವ ರೈತ ಕೂಡ ಈ ಒಂದು ಮರಗಳಿಗೆ ಈಗೀಗ ರೋಗ ಹರಡುತ್ತಿರುವುದರ ಕುರಿತು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಯಾದಗಿರಿ ಜಿಲ್ಲೆಯಲ್ಲಿ ಸಾಕಷ್ಟು ಗುಡ್ಡಗಾಡ ಪ್ರದೇಶ ಇದ್ದು ಇದಕ್ಕೆ ಆಗಿ ಗಿರಿನಾಡ ಅಂತ ಹೆಸರಾಗಿರ್ತಕ್ಕಂಥದ್ದು. ಇದಕ್ಕೇನಾದ್ರು ಸಾಕಷ್ಟು ಸೀತಾಫಲ ಯಾರು ಇದಕ್ಕೆ ಬೀಜ ಹಾಕಿ ಬೆಳೆಸಂಗಿಲ್ಲ ಮತ್ತು ಇದಕ್ಕೆ ನೀರ್ ಹಾಕಂಗಿಲ್ಲ, ಯಾವುದೇ ತರಹದ ಗೊಬ್ಬರ ರಸಗೊಬ್ಬರ ಯಾವುದಿಲ್ಲ. ನೈಸರ್ಗಿಕ ಸ್ವಾಭಾವಿಕವಾಗಿ ಬೆಳೀತಕ್ಕಂಥ ಈ ಗಿಡದಲ್ಲೇ ಇರ್ತಕ್ಕಂಥ ಹಣ್ಣು ಇಲ್ಲಿ ಇಂಥ ಹಣ್ಣು ಇಡೀ ದೇಶದಲ್ಲಿ ಎಲ್ಲಿ ಸಿಗಲ್ಲ, ಯಾವುದೇ ಕೆಮಿಕಲ್ ಇರೋದು. ಆದ್ರೆ ಈ ಸರಿ ಏನದಂದ್ರೆ ಕೆಲವು ಕಡೆ ಈ ಕಡೆ ಬಾಚುವಾರು ಮತ್ತು ಯರಗೋಳ ಗುಡ್ಡದಲ್ಲಿ ರೋಗ ಬಂದೆಲ್ಲ ಕಾಯಿಗಳು ಹಾಳಾಗ್ಯಾವ ಅಂತ ಹೇಳ್ಕೇಸಿ ರೈತರು ಹೇಳ್ತಾರೆ. ಆದ್ರೆ ಕೆಲವು ಗುಡ್ಡದಲ್ಲಿ ಏನೋ ದೊಡ್ಡ ದೊಡ್ಡ ಹಣ್ಣುಗಳು ತರ್ಲಾಕತ್ತಾರ. ಆದ್ರೆ ಇಂಥ ಹಣ್ಣು ನೈಸರ್ಗಿಕ ಇರ್ತಕ್ಕಂಥದ್ದು ಸ್ವಾಭಾವಿಕ ಬೆಳಿತಕ್ಕಂಥ ಹಣ್ಣು ನಾವು ಇಲ್ಲಿ ಬಿಟ್ಟರೆ ನಾವು ಎಲ್ಲಿ ನೋಡ್ಲಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಇದು ಅರಣ್ಯ ಇಲಾಖೆದಲ್ಲಿ ಇರೋದ್ರಿಂದ ಇದೇನದ ತೋಟಗಾರಿಕೆ ಇಲಾಖೆಗೆ ಇದಕ್ಕ ಇದು ಮಾಡ್ಬೇಕ, ಒತ್ತು ಕೊಡ್ಬೇಕಂತಕ್ಕಂಥದ್ದು. ನಂದೇನ ಸೇಬು ಹಣ್ಣು, ಬಾಳೆಹಣ್ಣು, ಅಂಗೂರು ಮತ್ತು ನಿಂಬೆ ಚಂಪಲ್ ಕೊಟ್ಟಂತ ಪ್ರಾತಿನಿಧ್ಯ ಇದಕ್ಕೂ ಕೊಟ್ಟ ಕೇಸಿ ಇನ್ನ ಹೆಚ್ಚಿನ ಸಸಿ ಹೆಚ್ಚಿ ಬೆಳೆಸಿ ಇನ್ನ ಇದನ್ನ ಬೆಳೆಸ್ತಕ್ಕಂಥ ಕೆಲಸ ನೂರಾರು ಎಕರೆ ಅದ, ಸಾವಿರಾರು ಎಕರೆ ಇರೋದ್ರಿಂದ ಬೆಳೆಸೋದ್ರಿಂದ ಸರ್ಕಾರ ಕೂಡ ಇದರಿಂದ ಆದಾಯ ಆಗ್ತಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮತ್ತೇನಾದ್ರು ಬೇಸಿಗೆ ಸಮಯದಲ್ಲಿ ಇವೆಲ್ಲ ಕಟ್ಟಿಗೆಗಳು ಕಡಿದು ಕೇಸಿ ಉರುಳ್ತಕ್ಕಂಥ ಕೆಲಸ ಆಗ್ತದ, ಆಗ್ಬಾರ್ದು. ಅವ್ರಿಗೆ ಪ್ರತ್ಯೇಕವಾಗಿ ಬೇರೆ ಕೆಲಸ ಮಾಡಿ ಇನ್ನುಗಳನ್ನು ಸಸಿಗಳನ್ನು ಬೆಳೆಸಿ ಇದನ್ನು ಉಳಿಸಬೇಕು. ಈ ನಮ್ಮ ದೇ ರಾಜ್ಯದಿಂದ ಹಿಡಿದು ಹೊರ ರಾಜ್ಯಕ್ಕೆ ರಫ್ತು ಆಗ್ತಕ್ಕಂಥ ಕೆಲಸ ಆಗ್ಬೇಕು. ಅಂದಾಗ ಮಾತ್ರ ಈ ನಮ್ಮ ಕರ್ನಾಟಕದಕ್ಕೂ ಹೆಸರು ಬರ್ತದ. ಇಂಥ ಹಣ್ಣು ಎಲ್ಲಿ ಸಿಗಲ್ಲ. ಬಹಳಷ್ಟು ನೋಡ್ತೀವಿ ಕೆಮಿಕಲ್ ಸ್ವಾದ ಇರತಕ್ಕಂಥ ಹಣ್ಣುಗಳು ಜಾಸ್ತಿ ಇಟ್ಟರೆ ಕೆಟ್ಟೋಗ್ತಾವು, ಇವು ಕೆಡದಲ್ಲ, ಉಳನೆ ಬೀಳಲ್ಲ. ಅಂತ ಹಣ್ಣಿಗೆ ಏನಾಗ್ತದ ಪ್ರಾತಿನಿಧ್ಯ ಸರ್ಕಾರ ಏನಾಗ್ತದ ಮುತುವರ್ಜಿ ವಹಿಸಿ ಇನ್ನ ಸಸಿಗಳನ್ನ ಹಾಕಿ ಬೆಳೆಸಿ ಈ ಭಾಗದಾಗಿರ್ತಕ್ಕಂಥ ಜನರಿಗೆಲ್ಲ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಮತ್ತು ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ.
ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ.
ಎರಡು ಬಾಸರ್ ಗುಡ್ರಿ ಅದು ಅಂದ್ರೆ ದೊಡ್ಡ ದೊಡ್ಡ ಆಗ್ದು ಕಾಯಿ ಅಂದ್ರನ ಒಟ್ಟ ಈಗ ಈಚೆಗೆ ಸಣ್ಣ ಸಣ್ಣ ಕಾಯಿಗಳಾಗ್ಯಾವ.
ಯಾವಾಗ? ಹಾ.
ಇದು ರೋಗ ಬಂದದ. ರೋಗ ಬಂದ ಸಲಕ್ಕಾಗಿ ನಾವು ಹಣ್ಣು ಅಂತೇಳಿ ನಾವು ಬಂದಿವಿ.
ಹಾ.
ಬಂದ ಕೇಸಿಂದ ಈಗ ಈ ತರ ರೋಗ ಬಂದದ, ನಾವ್ ಏನ್ ಮಾಡ್ಬೇಕು?
ಈ ಸಲ ಹಣ್ಣು ಸರಿಯಾಗಿ ಬಂದಿಲ್ಲ ಎರಡು.
ಬಂದಿಲ್ರಿ.
ಇದೊಂದು ಹತ್ತಿ ರೋಗ ಬಂದಂಗ ಬಂದವನ
ಆ ಹತ್ತಿಗೆ ರೋಗ ಹೆಂಗ್ ಬಂದದ ಆ ತರ ರೋಗ ಬಂದದ.
ಹಣ್ಣು ಕೊಳ್ತದ ಒಳಗೆ.
ಹಣ್ಣನ ಕೊಳತದ, ಎಲ್ಲ ಕಲಾಸ್ ಕಾಯಿನ ಕೊಳತದ.
ನಿಮ್ಮ ಹೆಸರು?
ಹಾ, ನಮ್ಮ ಹೆಸರು ದೇವಪ್ರಿ.
ನಿಮ್ಮ ಹೆಸರು?